ಪ್ರಿಯ ಸ್ನೇಹಿತರೆ ನಮಸ್ಕಾರ, ಕರುನಾಡ ಧ್ವನಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಕರ್ನಾಟಕದಲ್ಲಿ ಕೈಗೆ ನಿರಾಸೆ ಆಗ್ತಕ್ಕಂತಹ ಚಾನ್ಸಸ್ ಬಹುತೇಕವಾಗಿ ದಟ್ಟವಾಗಿದೆ. ಇವರ ಪಂಚ ಗ್ಯಾರಂಟಿಗಳ ನಡುವೆ ಜನ ಕಮಲಕ್ಕೆ ಒಂದು ಭರವಸೆಯನ್ನು, ಕಮಲಕ್ಕೆ ಒಂದು ಬೆಂಬಲವನ್ನು ನೀಡಿರ್ತಕ್ಕಂಥದ್ದು ಈ ರಿಪಬ್ಲಿಕ್ ಟಿವಿಯ ಎಕ್ಸಿಟ್ ಪೋಲ್ ಮತ್ತು ಇತರ ಬಹುಮುಖ್ಯ ಸಂಸ್ಥೆಗಳಿಂದ ಹೊರಬಿದ್ದಿರತಕ್ಕಂತಹ ಎಕ್ಸಿಟ್ ಪೋಲ್ನಲ್ಲಿ ಭಾರತದಲ್ಲಿ 420ಕ್ಕಿಂತ ಹೆಚ್ಚು NDA ಸೀಟುಗಳನ್ನು ಗೆಲ್ಲುತ್ತೆ ಹಾಗೂ 350ಕ್ಕಿಂತ ಹೆಚ್ಚಿನದಾಗಿ BJP ಅಲೋನಾಗಿ ಸೀಟ್ಗಳನ್ನು ಗೆದ್ದು ಮತ್ತು ಮೂರನೆಯ ಬಾರಿಗೆ ನರೇಂದ್ರ ಮೋದಿಜಿಯವರು ಪದಗ್ರಹಣವನ್ನು ಮಾಡ್ತಾರೆ ಅಂತೇಳಿ ಎಕ್ಸಿಟ್ ಪೋಲ್ ಹೇಳಿರ್ತಕ್ಕಂಥದ್ದು, ಎಕ್ಸಿಟ್ ಪೋಲ್ನ ಫಲಿತಾಂಶ ಹೇಳಿರ್ತಕ್ಕಂಥದ್ದು. ಅದೇನೇ ಇದ್ರೂ ಸಹ ಇನ್ನೇನು 4ನೇ ತಾರೀಕು ಜೂನ್, ಇದೇ ತಿಂಗಳ 4ನೇ ತಾರೀಕು ಕೌಂಟಿಂಗ್ ಇರೋದ್ರಿಂದ ಆವತ್ತಿನ ಮಧ್ಯಾಹ್ನದೊತ್ತಿಗೆ ಎಲ್ಲ ಫಲಿತಾಂಶ ಹೊರಬಿದ್ದು ನಿಖರವಾದ ಮಾಹಿತಿ ನಮ್ಮೆಲ್ಲರೂ ಕೂಡ ಸಿಗುತ್ತೆ. ಆದರೂ ಸಹ ಈ ಒಂದು ಎಕ್ಸಿಟ್ ಪೋಲ್ನ ಸಮೀಕ್ಷೆಯ ಫಲಿತಾಂಶ ಏನಿದೆ ಅಂತೇಳಿ ನಾವು ನೋಡೋದಾದರೆ, ಮೊದಲನೇದಾಗಿ ಕರ್ನಾಟಕದಲ್ಲಿ ಯಾರಿಗೆ ಗೆಲುವು ಸಿಗಲಿದೆ ಅಂತಕ್ಕಂಥದ್ದಕ್ಕೆ BJP ಸ್ಪಷ್ಟವಾಗಿ 22ರಿಂದ 24 ಸೀಟುಗಳನ್ನು ಗೆಲ್ತಕ್ಕಂತಹ ಸಾಧ್ಯತೆ ದಟ್ಟವಾಗಿದೆ ಅಂತೇಳಿ ಎಲ್ಲ ಎಕ್ಸಿಟ್ ಪೋಲ್ಗಳ ಒಂದು ವರದಿ ಬಂದಿರತಕ್ಕಂಥದ್ದು. ಹಾಗೆ ಕಾಂಗ್ರೆಸ್ ತನ್ನ ಪಂಚ ಗ್ಯಾರಂಟಿಗಳ ನಡುವೆ ಅತಿ ಹೆಚ್ಚು ವಿಶ್ವಾಸವನ್ನು ಒಳಗೊಂಡಿತ್ತು. ಖಂಡಿತ ನಾವು ಈ ಬಾರಿ ಡಬಲ್ ಡಿಜಿಟ್ ಸಂಖ್ಯೆಯನ್ನು ದಾಟ್ತೇವೆ ಅಂತಕ್ಕಂತಹ ವಿಶ್ವಾಸ ರಾಜ್ಯ ಕಾಂಗ್ರೆಸ್ ನಾಯಕರಲ್ಲಿ ಬಹುತೇಕವಾಗಿತ್ತು. ಆದರೆ ಎಕ್ಸಿಟ್ ಪೋಲ್ನ ಫಲಿತಾಂಶವನ್ನು ನೋಡಿದಾಗ ಕಾಂಗ್ರೆಸ್ನ ಪಂಚ ಗ್ಯಾರಂಟಿಗಳು ಯಾವುದು ಕೂಡ ವರ್ಕ್ ಆಗಿಲ್ಲ ಕರ್ನಾಟಕದಲ್ಲಿ. ಕರ್ನಾಟಕದ ಜನ ಮೋದಿಯನ್ನು ಬೆಂಬಲಿಸಲಿಕ್ಕೆ, ಮೋದಿಯನ್ನು ಮತ್ತೊಮ್ಮೆ ಪ್ರಧಾನಮಂತ್ರಿಯಾಗಿ ನೋಡಲಿಕ್ಕೆ ಬಯಸಿ BJP 22ರಿಂದ 24 ಸೀಟ್ಗಳು ಗೆಲ್ತಕ್ಕಂತಹ ಒಂದು ದಟ್ಟ ಒಂದು ಫಲಿತಾಂಶ ಇನ್ನೊಂದು 4ನೇ ತಾರೀಕು ಹೊರ ಬೀಳಬೇಕಾಗಿದೆ ಅಷ್ಟೇ. ಕಾಂಗ್ರೆಸ್ ಒಂದು 5ರಿಂದ 6 ಸೀಟುಗಳು ಬಂದರೆ ಹೆಚ್ಚು ಎಂಬತಕ್ಕಂಥದ್ದು ಈ ಒಂದು ಎಕ್ಸಿಟ್ ಪೋಲ್ನ ಸಾರಾಂಶ ಆಗಿರತಕ್ಕಂಥದ್ದು. BJಪಿಯಿಂದ ಒಟ್ಟಾರೆಯಾಗಿ 25 ಅಭ್ಯರ್ಥಿಗಳು ಕಣಕ್ಕಿಳಿದಿದ್ದರೆ JDSನಿಂದ 3 ಅಭ್ಯರ್ಥಿಗಳು ಕಣಕ್ಕಿಳಿಸಿದ್ರು. ರಾಜ್ಯದಲ್ಲಿ ಆಡಳಿತ ಪಕ್ಷ ಎಲ್ಲ 28 ಕ್ಷೇತ್ರಗಳಲ್ಲಿ ಯಾವುದೇ ಮೈತ್ರಿಯನ್ನು ಇಲ್ಲದೆ ಈ ಎರಡೂ ಮೈತ್ರಿ ಪಕ್ಷಗಳ ಜೊತೆಗೆ, ಅಂದರೆ BJP ಮತ್ತು JDS ಎರಡೂ ಮೈತ್ರಿ ಪಕ್ಷದ ಅಭ್ಯರ್ಥಿಗಳ ವಿರುದ್ಧ ಏಕಾಂಗಿಯಾಗಿ 28 ಕ್ಷೇತ್ರಗಳಲ್ಲಿ ಪೈಪೋಟಿಯನ್ನು ನಡೆಸಿತ್ತು.
ಪ್ರತಿ ಚುನಾವಣೆಯಂತೆ ಈ ಚುನಾವಣೆಯಲ್ಲಿಯೂ ಸಹ ಲಿಂಗಾಯತ, ಒಕ್ಕಲಿಗ ಮತಗಳು ಬಹಳ ನಿರ್ಣಾಯಕವಾಗಿ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಹೋಗ್ಬೋದು. ಹಾಗೆ ದಲಿತರು, ಹಿಂದೂ, ಮುಸ್ಲಿಮ್ಸ್ ಆಯಾ ಪಕ್ಷಗಳಿಗೆ ವರದಾನ ಆಗಿರತಕ್ಕಂಥದ್ದು. ಕಳೆದ ಬಾರಿ BJP ಪಕ್ಷವು, ಕಳೆದ ಬಾರಿ ಅಂದರೆ 2019ರಲ್ಲೇನು ಚುನಾವಣೆ ಆಗಿತ್ತು, ಲೋಕಸಭಾ ಚುನಾವಣೆ, ಆ ಒಂದು ಸಂದರ್ಭದಲ್ಲಿ BJP alone ಕರ್ನಾಟಕದಲ್ಲಿ, ಆವಾಗ ಮೈತ್ರಿ ಪಕ್ಷ ಇರಲಿಲ್ಲ, BJP ಮತ್ತು JDS. ಕಳೆದ ಬಾರಿ 25 ಪಕ್ಷಗಳನ್ನು, 25 ಕ್ಷೇತ್ರಗಳನ್ನು BJP ಗೆದ್ದಿತ್ತು. ಕಾಂಗ್ರೆಸ್ ಕೇವಲ ಒಂದೇ ಒಂದು ಸ್ಥಾನವನ್ನು ಗೆದ್ದಿತ್ತು. ಬಹುಶಃ ಇಲ್ಲಿ ಅವರ ಗ್ಯಾರಂಟಿ ವರ್ಕ್ ಆಗಿದೆ ಅಂದ್ಕೊಳ್ತೇನೆ. ಯಾಕಂದರೆ 3ರಿಂದ 4 ಸೀಟು ಈ ಬಾರಿ ಹೆಚ್ಚಿಗೆ ಬರ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಯಾಕಂದರೆ ಸ್ಟೇಟಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಇದೆ, ಇವರೆಲ್ಲ ಸಾಕಷ್ಟು ಇವರು ಪಂಚ ಗ್ಯಾರಂಟಿಗಳ ಒಂದು ಫಲದಿಂದ ಒಂದು 3-4 ಸೀಟು BJPಗೆ ಒಂದು ಶಾಪ ಆಯಿತು ಅಂತಲೇ ಹೇಳ್ಬೋದು. ಹಾಗೆಯೇ ಪಕ್ಷೇತರ ಅಭ್ಯರ್ಥಿಯಾಗಿ ಲಾಸ್ಟ್ ಲೋಕಸಭಾ ಚುನಾವಣೆಯಲ್ಲಿ ಸುಮಲತಾ ಅವರು ನಿಂತ್ಕೊಂಡಿದ್ದರು, ಸುಮಲತಾ ಅವರು ನಿಂತು ಗೆದ್ದಿದ್ರು. JDSನಿಂದ ಹಾಸನ ಮಾತ್ರ ಗೆದ್ದಿತ್ತು, ಕಾಂಗ್ರೆಸ್ದ ಒಂದು ಪಕ್ಷ ಗೆದ್ದಿತ್ತು, ಒಂದು ಸೀಟ್ ಮಾತ್ರ ಬಂದಿತ್ತು. ಸೊ ಹಾಗಾಗಿ 25 ಸೀಟು ಲಾಸ್ಟ್ ಇಯರ್ BJPಗೆ, ಒಂದು ಪಕ್ಷೇತರ ಅಭ್ಯರ್ಥಿಗೆ, ಒಂದು ಕಾಂಗ್ರೆಸ್ಗೆ ಇದ್ದಿದ್ದನ್ನು ನಾವು ಗಮನಿಸ್ತಾ ಹೋಗ್ಬೋದು. ಸೊ ಈ ಬಾರಿ 22ರಿಂದ 24 ಸೀಟು BJPಗೆ ಬರ್ತಕ್ಕಂಥದ್ದು, ಒಂದು 5ರಿಂದ 6 ಸೀಟು ಕಾಂಗ್ರೆಸ್ ಎಂಬತಕ್ಕಂತಹ ಒಂದು ಎಕ್ಸಿಟ್ ಪೋಲ್ ವರದಿ ಇದೆ. ಹಾಗೆ 2ರಿಂದ 3 ಸೀಟು JDS ಗೆಲ್ಲುತ್ತೆ ಎಂಬತಕ್ಕಂಥದ್ದನ್ನು ಎಕ್ಸಿಟ್ ಪೋಲ್ಗಳು ತಮ್ಮ ವರದಿಯಲ್ಲಿ ತಿಳಿಸಿರ್ತಕ್ಕಂಥದ್ದು. ಅದೇನೇ ಇದ್ರೂ ಕೂಡ ಕಾಂಗ್ರೆಸ್ ಈ ಸಲ ಡಬಲ್ ಡಿಜಿಟ್ ಸೀಟನ್ನು ಗೆಲ್ಲಲಿಕ್ಕೆ ಆಗ್ತಾ ಇಲ್ಲ ಎಂಬತಕ್ಕಂಥದ್ದು ಕೂಡ ನಾವು ಆಗುತ್ತಾ ಆಗಲ್ವ ಎಂಬುದನ್ನು ಕೂಡ ನಾವು ಇದೇ ಜೂನ್ 4ರ ಫಲಿತಾಂಶವನ್ನು ನೋಡೋದ್ರ ಮೂಲಕ ತಿಳ್ಕೊಬೋದು. ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಪ್ರೀತಿಯ ಧನ್ಯವಾದಗಳು. ಇದುವರೆಗೂ ಕೂಡ ಯಾರು ನನ್ನ ಕರುನಾಡ ಧ್ವನಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತೇಳಿ ತಮ್ಮೆಲ್ಲರಲ್ಲೂ ಮನವಿಯನ್ನು ಮಾಡ್ಕೊಳ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಶ್ರೀರಾಮ್. Thank you.